ಇಲಿ ಬಂತು ಎಂದರೆ ಹುಲಿ ಬಂತು ಎಂಬ ಗಾದೆಮಾತು ಕನ್ನಡ ಭಾಷೆಯಲ್ಲಿ ಸಾಮಾನ್ಯವಾಗಿ ಬಳಸಲ್ಪಡುವ ಒಂದು ನುಡಿಗಟ್ಟು. ಈ ಗಾದೆಯು ಒಂದು ಸಣ್ಣ ಸಮಸ್ಯೆಯನ್ನು ದೊಡ್ಡದಾಗಿ ಪರಿಗಣಿಸುವುದನ್ನು ಅಥವಾ ಚಿಕ್ಕ ವಿಷಯವನ್ನು ದೊಡ್ಡದಾಗಿ ಬಿಂಬಿಸುವುದನ್ನು ಸೂಚಿಸುತ್ತದೆ. ಈ ಗಾದೆಯ ವಿಸ್ತರಣೆ ಹೀಗಿದೆ. ಸನ್ನಿವೇಶ: ಒಂದು ಸಣ್ಣ ಇಲಿ ಮನೆಯೊಳಗೆ ಪ್ರವೇಶಿಸಿದಾಗ ಕೆಲವರು ಅದನ್ನು ದೊಡ್ಡ ಹುಲಿ ಬಂದಂತೆ ಗಾಬರಿಗೊಳ್ಳುತ್ತಾರೆ. ಇದು ಸಣ್ಣ ಸಮಸ್ಯೆಯನ್ನು ದೊಡ್ಡದಾಗಿ ಪರಿಗಣಿಸುವ ಮನೋಭಾವವನ್ನು ತೋರಿಸುತ್ತದೆ. ತಾತ್ಪರ್ಯ: ಈ ಗಾದೆಯು ಹೆಚ್ಚಾಗಿ ಚಿಕ್ಕ ವಿಷಯಗಳನ್ನು ದೊಡ್ಡದಾಗಿ ಬಿಂಬಿಸುವವರ ಅಥವಾ ಸಣ್ಣ ತೊಂದರೆಗಳಿಗೆ ಹೆಚ್ಚು ಗಾಬರಿಗೊಳ್ಳುವವರನ್ನು ಕುರಿತು ಬಳಸಲಾಗುತ್ತದೆ. ಕೆಲವೊಮ್ಮೆ ಸಣ್ಣ ತೊಂದರೆಗಳು ಅಥವಾ ಸಮಸ್ಯೆಗಳು ದೊಡ್ಡ ತೊಂದರೆಗಳ ಸಂಕೇತವಾಗಿರಬಹುದು. ಕೆಲವು ಜನರು ಚಿಕ್ಕ ಸಮಸ್ಯೆಯನ್ನು ಬೆಟ್ಟದಷ್ಟು ದೊಡ್ಡದು ಮಾಡಿ ಹೇಳುವ ಸಂದರ್ಭದಲ್ಲಿ ಈ ಗಾದೆಯನ್ನು ಬಳಸಲಾಗುತ್ತದೆ. ಉದಾಹರಣೆ: ಒಂದು ಸಣ್ಣ ತಪ್ಪು ಮಾಡಿದಾಗ ಅದನ್ನು ದೊಡ್ಡ ಅಪರಾಧವೆಂದು ಪರಿಗಣಿಸುವುದು. ಒಂದು ಸಣ್ಣ ಆರೋಗ್ಯ ಸಮಸ್ಯೆಗೆ ಹೆಚ್ಚು ಗಾಬರಿಗೊಳ್ಳುವುದು. ಸಣ್ಣ ವಿಷಯವೊಂದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುವುದು. ಬಳಕೆ: ಈ ಗಾದೆಯನ್ನು ಸಾಮಾನ್ಯವಾಗಿ ವ್ಯಂಗ್ಯವಾಗಿ ಅಥವಾ ಹಾಸ್ಯಕ್ಕಾಗಿ ಬಳಸಲಾಗುತ್ತದೆ. ಇದು ಚಿಕ್ಕ ವಿಷಯಗಳಿಗೆ ಹೆಚ್ಚು ಗಮನ ಕೊಡುವವರನ್ನು ಅಥವಾ ಅನಗತ್ಯವಾಗಿ ಗಾಬರಿಗೊಳ್ಳುವವರನ್ನು ಟೀಕಿಸಲು ಸಹ ಬಳಸಲಾಗುತ್ತದೆ. ಈ ಗಾದೆಯು ನಮ್ಮ ದೈನಂದಿನ ಜೀವನದಲ್ಲಿ ಎದುರಾಗುವ ಸಣ್ಣಪುಟ್ಟ ಸಮಸ್ಯೆಗಳನ್ನು ಹೇಗೆ ನಿಭಾಯಿಸಬೇಕು ಎಂಬುದನ್ನು ತಿಳಿಸುತ್ತದೆ. ಯಾವುದೇ ಸಮಸ್ಯೆಯನ್ನು ಅದರ ಗಾತ್ರಕ್ಕೆ ಅನುಗುಣವಾಗಿ ಪರಿಗಣಿಸಬೇಕು ಮತ್ತು ಅನಗತ್ಯವಾಗಿ ಗಾಬರಿಗೊಳ್ಳುವುದನ್ನು ತಪ್ಪಿಸಬೇಕು.